ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನು ಹೀಲರ್ ಹಾಗೆ NLP practitioner. ನಿಮಗೆಲ್ಲರಿಗೂ Transquil Touch Kannada YouTube ಚಾನೆಲ್ಗೆ ಸ್ವಾಗತ. ಇದೇ ಫೆಬ್ರವರಿ 1 ಪೌರ್ಣಮಿ ಇದೆ. ಈ ಪೌರ್ಣಮಿಯ ಮಹತ್ವ ಏನು, ಇದರಿಂದ ನಾವು ಯಾವ ತರ ಪ್ರಯೋಜನನ ಪಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕೆಲವರು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ತುಂಬಾ ಭಯ ಬೀಳ್ತಾರೆ, ಏನೋ ಒಂಥರ ನೆಗೆಟಿವಿಟಿ ಇರೋ ತರ ಫೀಲ್ ಮಾಡ್ತಾರೆ. ಆದ್ರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎರಡು ಕೂಡ ತುಂಬಾ ಪವರ್ಫುಲ್ ಆಗಿರುವಂತ ದಿನ ಆಗಿರುತ್ತೆ. ಆಸ್ ಯೂಶುವಲಿ ನಾವು ಹುಣ್ಣಿಮೆಯ ದಿನ ಚಂದ್ರನನ್ನು ನೋಡುವಾಗ ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡದಾದ ಚಂದ್ರ, ತುಂಬಾ ಬ್ರೈಟ್ ಆಗಿರುವಂತ ಚಂದ್ರ ನೋಡಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ. ಹಾಗೆ ಅವತ್ತು ತುಂಬಾ ಎನರ್ಜಿ ಕೂಡ ಜಾಸ್ತಿ ಇರುತ್ತೆ. ಹುಣ್ಣಿಮೆ ಅನ್ನುವಂಥದ್ದು ತುಂಬಾ ಪವರ್ಫುಲ್ ಆಗಿರುತ್ತೆ. ಇದು ಸೈಂಟಿಫಿಕಲಿ ಮತ್ತೆ ಸ್ಪಿರಿಚುವಲ್ ಆಗಿ ಕೂಡ ತುಂಬಾ ಪ್ರಕೃತಿಯ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಅದೇ ತರ ಮನುಷ್ಯನ ಮೇಲೆ ಕೂಡ ಪ್ರಭಾವನ ಬೀರುತ್ತೆ. ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಸಮುದ್ರದ ಅಲೆಗಳಲ್ಲಿ ಕೂಡ ಏರಿಳಿತ ಉಂಟಾಗುತ್ತೆ. ಹಾಗೆ ಮನುಷ್ಯನ ಭಾವನೆಗಳಲ್ಲಿ ಕೂಡ ಏರಿಳಿತ ಉಂಟಾಗುತ್ತೆ. ಇದು ಯಾಕೆ ಅಂದ್ರೆ ಮನುಷ್ಯನ ದೇಹದಲ್ಲಿ ಕೂಡ 70% ನೀರಿರುತ್ತೆ. ಅದೇ ತರ ಪೃಥ್ವಿಯಲ್ಲಿ ಕೂಡ 75% ನೀರಿರೋದ್ರಿಂದ ಈ ತರ ಹುಣ್ಣಿಮೆ ಮನುಷ್ಯ ಮತ್ತು ಪ್ರಕೃತಿಯ ಮೇಲೆ ಎರಡರಲ್ಲೂ ಕೂಡ ಪರಿಣಾಮನ ಬೀರುತ್ತೆ. ಎಷ್ಟೋ ಜನ ನೀವು ನೋಡಿರ್ಬೋದು, ಏಕಾದಶಿ ದಿನ ಉಪವಾಸ ಮಾಡ್ತಾರೆ. ಏಕಾದಶಿ ಯಾವಾಗ್ಲೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ 3 ಅಥವಾ 4 ದಿನದ ಮೊದಲು ಬರುತ್ತೆ. ಯಾಕೆ ಉಪವಾಸ ಮಾಡ್ತಾರಂದ್ರೆ ನಮ್ಮ ದೇಹ ಮತ್ತು ಮನಸ್ಸನ್ನು ಬ್ಯಾಲೆನ್ಸ್ ಆಗಿ ಇಡಕ್ಕೆ ಏಕಾದಶಿ ದಿನ ಉಪವಾಸ ಮಾಡ್ತಾರೆ. ಆವಾಗ ಹುಣ್ಣಿಮೆಯ ದಿನ ಇಮೋಷನಲ್ ಆಗಿ ಅಷ್ಟೊಂದು ಪ್ರಭಾವನ ಬೀರಲ್ಲ ಅಂತ ಈ ಏಕಾದಶಿ ದಿನದಂದು ಉಪವಾಸನ ಮಾಡ್ತಾರೆ. ಅಂದ್ರೆ ಅಷ್ಟು ಪವರ್ಫುಲ್ ಆಗಿರುತ್ತೆ ಹುಣ್ಣಿಮೆ ಅನ್ನುವಂಥದ್ದು. ಇನ್ನು ವಾಟರ್ ಅನ್ನು ಯಾವ ತರ ಚಾರ್ಜ್ ಮಾಡ್ಕೊಂಡು ಕುಡಿಬೋದು ಅಂತ ನೋಡೋಣ. ಹುಣ್ಣಿಮೆಯ ರಾತ್ರಿ ನೀವೊಂದು ಗಾಜಿನ ಬಾಟ್ಲ್ ತಗೊಂಡು, ಗಾಜಿನ ಬಾಟ್ಲ್ ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಬಾಟ್ಲ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಅದಕ್ಕೆ ನೀರ್ ತುಂಬಿಸಿ ಎಲ್ಲಿ ಚಂದ್ರನ ಬೆಳಕು ಬೀಳುತ್ತೆ ಅಲ್ಲಿ ಇಡ್ಬೇಕು. ಹಾಗೆ ನಿಮ್ಗೆ ಏನು ಬೇಕು ಅದನ್ನು ಆಲ್ರೆಡಿ ಆಗಿರೋ ತರ ಪಾಸಿಟಿವ್ ಆಗಿ ಅಫರ್ಮೇಶನ್ ಹೇಳಿಕೊಂಡು ನೀರನ್ನು ಇಡೀ ರಾತ್ರಿ ಹೊರಗಡೆ ಇಡ್ಬೇಕು. ಅಂದ್ರೆ ಚಂದ್ರನ ಬೆಳಕು ಎಲ್ಲಿ ಬೀಳುತ್ತೆ ಅಲ್ಲಿ ಇಡ್ಬೇಕು. ಇಲ್ಲದಿದ್ರೆ ನೀವು ನಿಮ್ಮ ಅಫರ್ಮೇಶನ್ ಅನ್ನು ಆ ಬಾಟ್ಲ್ ಕೆಳಗಡೆ ಬರ್ದು ಬಿಟ್ಟು ಸ್ಟಿಕ್ ಮಾಡಿ ಕೂಡ ಇಡ್ಬೋದು. ಇಲ್ಲದಿದ್ರೆ ಬಾಟ್ಲ್ ಮೇಲ್ಗಡೆ ಕೂಡ ರಬ್ಬರ್ ಬ್ಯಾಂಡ್ ಹಾಕಿ ಸ್ಟಿಕ್ ಮಾಡಿ ಕೂಡ ಇಡ್ಬೋದು. ನೆಕ್ಸ್ಟ್ ಡೇ ಆ ನೀರ್ನ ತಗೊಂಡು ನೀವು ಸ್ವಲ್ಪ ಸ್ವಲ್ಪನೇ ಕುಡಿಬೋದು. ಅದೇ ತರ ನೀವು ಪಾಸಿಟಿವ್ ಅಫರ್ಮೇಶನ್ ಏನು ಬರ್ದಿರ್ತೀರಾ ಅದು ಆಲ್ರೆಡಿ ಆಗಿರೋ ತರ ಫೀಲ್ ಮಾಡ್ಕೊಂಡು ವಿಜುವಲೈಸ್ ಮಾಡ್ಕೊಂಡು ಕುಡಿಬೇಕು. ಈ ನೀರ್ನ ನಿಮ್ಗೆ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿನ ತೆಗಿಯಕ್ಕೂ ನೀವು ಯೂಸ್ ಮಾಡ್ಕೊಳ್ಬೋದು. ಅಂದ್ರೆ ಜಸ್ಟ್ ಎಲ್ಲೆಲ್ಲ ಬೇಕು ಅಲ್ಲಿ ಜಸ್ಟ್ ಸ್ಪ್ರಿಂಕಲ್ ಮಾಡಿದ್ರಾಯ್ತು. ಇನ್ನು ತುಂಬಾ ಬ್ಯೂಟಿ ಕಾನ್ಶಿಯಸ್ ಇರುವವರು ಕೂಡ ಆ ನೀರನ್ನು ಫೇಸ್ ವಾಶ್ ಮಾಡಕ್ಕೆ ಯೂಸ್ ಮಾಡ್ಬೋದು. ನಿಮ್ಗೆ ನೀರು ಎಷ್ಟು ಬೇಕು ಅದರ ಮೇಲೆ ನೀವು ವಾಟರ್ can ಅನ್ನು ಯೂಸ್ ಮಾಡ್ಬೋದು ಅಥವಾ ವಾಟರ್ ಬಾಟಲ್ ಅನ್ನು ಕೂಡ ಯೂಸ್ ಮಾಡ್ಬೋದು. ಈ ನೀರ್ನ ಹೆಲ್ತ್ ಇಶ್ಯೂ ಇರುವವರಿಗೆ ಕೂಡ ಸ್ವಲ್ಪ ಸ್ವಲ್ಪನೇ ಕುಡಿಲಿಕ್ಕೆ ಕೊಡ್ಬೇಕು. ಅದರ ಜೊತೆಗೆ ಪಾಸಿಟಿವ್ ಅಫರ್ಮೇಶನ್ ಕೂಡ ಹೇಳಿಕೊಂಡು ಆ ನೀರ್ನ ಕುಡಿಲಿಕ್ಕೆ ಕೊಡ್ಬೇಕು. ಈ ತರ ನೀವು ಪ್ರತಿ ಹುಣ್ಣಿಮೆಗೆ ಮಾಡಿಕೊಂಡು ಬಂದ್ರೆ ನಿಮ್ಮಲ್ಲಿ ತುಂಬಾನೇ ಚೇಂಜಸ್ ಬರುತ್ತೆ. ಇವಾಗ ಯಾವುದೇ ಒಂದು ಹೆಲ್ತ್ ಇಶ್ಯೂ ಇರ್ಬೋದು, ರಿಲೇಶನ್ಶಿಪ್ ಇಶ್ಯೂ ಇರ್ಬೋದು, ಪ್ರತಿಯೊಂದು ಕೂಡ ಈ ನೀರಿನಲ್ಲಿ ಹೀಲ್ ಆಗುತ್ತೆ. ಇನ್ನು ಹುಣ್ಣಿಮೆಯ ರಾತ್ರಿ ಯಾವ ತರ ನಿಮ್ಮಲ್ಲಿರುವ ಸ್ಟೋನ್ ಇರುತ್ತೆ ಅಥವಾ ಯಾವುದೇ ಒಂದು ಕ್ರಿಸ್ಟಲ್ಸ್ ಇರುತ್ತೆ ಅದನ್ನು ಚಾರ್ಜ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಚಂದ್ರನ ಬೆಳಕು, ಹುಣ್ಣಿಮೆಯ ಬೆಳಕು ಬೀಳುವ ಜಾಗದಲ್ಲಿ ಒಂದು ಬೌಲ್ ತಗೊಂಡು ಅದರಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ನಿಮ್ಮ ಕ್ರಿಸ್ಟಲ್ಸ್ನ ಇಡ್ಬೋದು ಅಥವಾ ಬಿಳಿ ಬಟ್ಟೆಯ ಮೇಲೆ ಕೂಡ ಆ ಕ್ರಿಸ್ಟಲ್ಸ್ನ ಇಡ್ಬೋದು. ಹೋಲ್ ನೈಟ್ ಆ ಕ್ರಿಸ್ಟಲ್ಸ್ಗೆ ಚಂದ್ರನ ಬೆಳಕು ಬೀಳೋ ತರ ಇರಬೇಕು. ನಿಮ್ಗೆ ಹೊರಗಡೆ ಇಡೋ ಫೆಸಿಲಿಟಿ ಇಲ್ಲ ಅಥವಾ ಹೊರಗಡೆ ಸೇಫ್ ಅಲ್ಲ ಅನ್ಸಿದ್ರೆ ನೀವು ವಿಂಡೋ ಓಪನ್ ಮಾಡಿ ಮನೆಯ ಒಳಗಡೆ ಕೂಡ ಇಟ್ಕೊಳ್ಬೋದು. ಈ ತರ ಕ್ರಿಸ್ಟಲ್ಸ್ ಅನ್ನೆಲ್ಲ ಚಾರ್ಜ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಆ ಕ್ರಿಸ್ಟಲ್ಸ್ ಗಳಿಂದ ನಿಮ್ಗೆ ಬೆನಿಫಿಟ್ ಜಾಸ್ತಿ ಸಿಕ್ಕುತ್ತೆ. ನೀವು ಯಾವುದಕ್ಕೆ ಯಾವ ಕ್ರಿಸ್ಟಲ್ಸ್ ಹಾಕಿರ್ತೀರಿ ಅದರಿಂದ ಬೇಗ ರಿಸಲ್ಟ್ ನಿಮ್ಗೆ ಕಾಣುತ್ತೆ. ಹಾಗೆ ನೀವು ಪೌರ್ಣಮಿಯ ಹೊತ್ತು ನಿಮ್ಮನ್ನು ನೀವು ಯಾವ ತರ ಹೀಲ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಸ್ಟಾರ್ಟಿಂಗ್ಗೆ ಹೇಳ್ದೆ, ಪೌರ್ಣಮಿ ಮತ್ತೆ ಅಮಾವಾಸ್ಯೆಗೆ ಎರಡು ದಿನ ಕೂಡ ನಿಮ್ಮಲ್ಲಿರುವ ಇಮೋಷನಲ್ ಇನ್ಬ್ಯಾಲೆನ್ಸ್ ಆಗಿರುತ್ತೆ. ಅದನ್ನು ಯಾವ ತರ ನೀವು ರಿಲೀಸ್ ಮಾಡೋದು ಅಂತ ನೋಡುವ. ನಿಮ್ಮಲ್ಲಿರುವ ಕೋಪ ಇರ್ಬೋದು, ಚಿಂತೆ ಇರ್ಬೋದು, ಭಯ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಇದೆಲ್ಲವನ್ನು ಕೂಡ ನೆಗೆಟಿವಿಟಿಯನ್ನು ತೆಗೆದು ಹಾಕ್ಲಿಕ್ಕೆ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ನೀವು ಇದಕ್ಕೆ ಮೆಡಿಟೇಷನ್ಗೆ ಕೂರೋ ತರ ಆರಾಮವಾಗಿ ಕೂತ್ಕೊಂಡು ಬ್ರೀದ್ ಇನ್ ಮತ್ತೆ ಬ್ರೀದ್ ಔಟ್ ಮಾಡ್ಕೊಂಡು ನಿಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸನ್ನು ಕೂಡ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು.
ನೀವು ಸಹಜವಾದ ಉಸಿರಾಟಕ್ಕೆ ಬಂದು ಆಮೇಲೆ ನಿಮ್ಮಲ್ಲಿ ಯಾವ ನೆಗೆಟಿವಿಟಿ ಇದೆ ಅದನ್ನು ನೀವು ಬರೆದು ಬಿಟ್ಟು ಒಂದ ಸುಟ್ಟು ಹಾಕಬೇಕು, ಇಲ್ಲಾಂದ್ರೆ ಹರಿದು ಹಾಕಬೇಕು. ಅದು ಆದ್ಮೇಲೆ ನೀವು ಪಾಸಿಟಿವ್ ಅಫರ್ಮೇಷನ್ಸ್ನ ಹೇಳ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಾನು ತುಂಬಾ ಖುಷಿಯಾಗಿದ್ದೀನಿ, ತುಂಬಾನೇ ಕಾನ್ಫಿಡೆಂಟ್ ಆಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನೀವು ಈ ತರ ಪಾಸಿಟಿವ್ ಅಫರ್ಮೇಷನ್ ಮತ್ತೆ ನಿಮ್ಮಲ್ಲಿರುವ ನೆಗೆಟಿವಿಟಿಯನ್ನೆಲ್ಲ ಬರೆದು ಸುಟ್ಟು ಹಾಕುವಾಗ ನಿಮಗೇನೆ ನಿಮ್ಮ ಬಾಡಿಯಲ್ಲಿ ತುಂಬಾ ರಿಲೀಫ್ ಅಂತ ಅನ್ಸುತ್ತೆ. ಮನಸ್ಸು ಕೂಡ ತುಂಬಾ ನಿರಾಳ ಅನ್ಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ಪೌರ್ಣಮಿ ಅಂದರೆ ಹುಣ್ಣಿಮೆಯನ್ನು ಯಾವ ತರ ನಾವು ಒಳ್ಳೆಯ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆಗೆ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.